ಆತ್ಮೀಯ ಪ್ರಥಮ PUC ವಿದ್ಯಾರ್ಥಿಗಳೇ, ನೀವು ವಚನಗಳು ಎಂಬ ಪದ್ಯದಡಿಯಲ್ಲಿ ಈಗಾಗಲೇ ಅಲ್ಲಮ ಪ್ರಭುವಿನ ವಚನಗಳನ್ನು ನೋಡಿರಿ, ಆನಂತರ ಗಟ್ಟಿಬಾಳಯ್ಯನ ವಚನಗಳನ್ನು ನೋಡಿರಿ. ಅವೆರಡಕ್ಕೂ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ದಯವಿಟ್ಟು ಬರೆಯಿರಿ. ಆ ದಿನಾಂಕವನ್ನು ನಮೂದಿಸಿ ಆ ಪ್ರಶ್ನೋತ್ತರಗಳನ್ನು ಬರಿಬೇಕು. ನಾವು ಹೇಳಿದಾಗ ಅವುಗಳನ್ನು ತಂದು ತೋರಿಸ್ಬೇಕಾಗ್ತದೆ. ದಯವಿಟ್ಟು ನೀವು ಬರೀ ವಿಡಿಯೋಗಳನ್ನು ನೋಡಿ ಬಿಡಬೇಡಿ, ಅವುಗಳ ಸಂಬಂಧಪಟ್ಟಿರ್ತಕ್ಕಂಥ ಬರವಣಿಗೆಯ ಕೆಲಸವನ್ನು ಕೂಡ ನೀವು ಮಾಡಬೇಕು ಅಂತಕ್ಕಂಥದ್ದು. ನಾವು ಮುಂದಿನ ದಿನಗಳಲ್ಲಿ ನಿಮ್ಗೆ ಫೋನ್ ಮುಖಾಂತರ ಕೇಳ್ತೀವಿ, ನೀವು ಎಷ್ಟು ವಿಡಿಯೋಗಳನ್ನು ನೋಡಿರಿ, ನೀವು ಅದರಲ್ಲಿ ಏನನ್ನು ಕಲಿತೀರಿ, ಅದರಲ್ಲಿ ನಿಮಗೆ ಯಾವುದು ತಿಳಿದಿಲ್ಲ ಅನ್ನುವ ಎಲ್ಲ ಒಂದು ಕೆಲಸಗಳು ಕೂಡ ಆಗ್ತಾವೆ. ಅದಕ್ಕೆ ದಯವಿಟ್ಟು ನೀವು ನಿರ್ಲಕ್ಷ್ಯ ಮಾಡಬೇಡ್ರಿ. ನೀವು ವಿಡಿಯೋಗಳನ್ನು ನೋಡಿ ಅಲ್ಲಿಯ ವಿಷಯವನ್ನು ಒಂದು ನೋಟ್ಬುಕ್ನಲ್ಲಿ ಬರೆದಿಡ್ರಿ. PUC ಪ್ರಥಮ ವರ್ಷದ ವಿದ್ಯಾರ್ಥಿಗಳೇ, ನಿಮಗೆ 6 ವಿಷಯಗಳಿರ್ತಾವೆ. 6 ವಿಷಯದ ನೋಟ್ಬುಕ್ಗಳನ್ನು ಮಾಡಬೇಕು. ಅದರಲ್ಲಿ ಕನ್ನಡ ಫೇರ್ವರ್ಕನ್ನು ಮಾಡಬೇಕು. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದೆಲ್ಲವನ್ನು ಕನ್ನಡ ವಿಷಯದ ನೋಟ್ಬುಕ್ನಲ್ಲೇ ಬರೀಬೇಕು. ಕಠಿಣ ಪದಗಳ ಅರ್ಥ ಇರ್ಬೋದು, ಪ್ರಶ್ನೋತ್ತರ ಇರ್ಬೋದು, ಸಾರಾಂಶ ಇರ್ಬೋದು, ಎಲ್ಲವನ್ನು ನೀವು ಬರೀರಿ. ಪ್ರಯೋಗ ಪ್ರಣತಿ ಅಂತಕ್ಕಂಥ ಒಂದು ವರ್ಕ್ ಬುಕ್ ಕೂಡ ಕನ್ನಡದೊಳಗದ, ಅದನ್ನು ಕೂಡ ನೀವು ತಗೋಬೇಕು. ನಾನಾರ್ಥಗಳು, ಸಮಾನಾರ್ಥಕಗಳು, ಕಠಿಣ ಪದಗಳ ಅರ್ಥ, ವಿರುದ್ಧಾರ್ಥಕಗಳು, ತತ್ಸಮ ತದ್ಭವಗಳು, ನಿಷೇಧಾರ್ಥಕಗಳು, ಪದಗಳನ್ನು ಬಿಡಿಸಿ ಬರೆಯಿರಿ, ಪದಗಳನ್ನು ಕೂಡಿಸಿ ಬರೆಯಿರಿ, ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ, ದ್ವಿರುಕ್ತಿಗಳು, ಈ ರೀತಿ ನಿಮಗೆ ಭಾಷಾ ಅಭ್ಯಾಸದಲ್ಲಿಯೂ ಕೂಡ ಹಲವಾರು ವಿಷಯಗಳು ಬರ್ತವೆ. ಎಲ್ಲವನ್ನು ನೀವು ಗಮನಿಸಬೇಕಾಗ್ತದೆ. ಅದಕ್ಕೆ ನೀವು ಕೇಳಿರ್ತಕ್ಕಂಥ ವಿಡಿಯೋದ ಒಂದು ಬರಹರೂಪದ ಒಂದು ದಾಖಲೆ ನಿಮ್ಮ ಹತ್ರ ಇರಲಿಲ್ಲ ಅಂತಂದ್ರೆ ನಿಮಗೆ ವಿಷಯ ಅರ್ಥ ಆಗೋದು ಕಠಿಣ ಆಗ್ತದೆ. ಅದಕ್ಕೆ ಇದು ಹುಡುಗಾಟಿಕೆ ಎಲ್ಲ, ಗಂಭೀರವಾಗಿ ಪರಿಗಣಿಸಬೇಕು. SSLCಯನ್ನು ಮುಗಿಸಿ PUC ಪ್ರಥಮ ಹಂತಕ್ಕೆ ಪ್ರವೇಶವನ್ನು ಪಡ್ಕೊಂಡಿರಿ, ದುಡ್ಡು ಕೊಟ್ಟು ಪ್ರವೇಶ ಪಡ್ಕೊಂಡಿರಿ ನೀವು. ಅದಕ್ಕೆ ತಕ್ಕ ಹಾಗೆ ನೀವು ಅಭ್ಯಾಸ ಮಾಡಬೇಕು. ಯಾಕಂದ್ರೆ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟಿರ್ತಾರೆ ನಿಮ್ಮನ್ನೆಲ್ಲ ಕಲಿಸ್ಲಿಕ್ಕೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿರ್ತದೆ. ಅದಕ್ಕೆ ದಯವಿಟ್ಟು ವಿದ್ಯಾರ್ಥಿಗಳೇ, ನೀವು ಇದನ್ನು ನಿರ್ಲಕ್ಷ್ಯ ಮಾಡಬೇಡ್ರಿ. ಇವತ್ತು ನಾವೇನದಲ್ಲ, ಆ ವಚನಗಳಲ್ಲಿ ಮೂರನೆಯ ಒಬ್ಬ ವಚನಗಾರ್ತಿಯಾಗಿರ್ತಕ್ಕಂಥ ಅಕ್ಕ ಮಹಾದೇವಿಯ ವಚನವನ್ನು ನಾವಿವತ್ತು ನೋಡ್ತಕ್ಕಂಥದ್ದು. ನಿಮಗೆ ಗೊತ್ತಿರಬೇಕು ವಿದ್ಯಾರ್ಥಿಗಳೇ, ಕನ್ನಡದ ಮೊಟ್ಟ ಮೊದಲ ಕವಯತ್ರಿ ಅಂತಕ್ಕಂಥ ಕೀರ್ತಿಗೆ ಭಾಜನಳಾಗಿರ್ತಕ್ಕಂಥ ಅಕ್ಕ ಮಹಾದೇವಿ ಅವಳು ಕೂಡ 12ನೇ ಶತಮಾನದ ಶರಣರ ಸಮಕಾಲೀನಳು ಅಂತಕ್ಕಂಥದ್ದು. ನೋಡ್ರಿ, ಆವತ್ತಿನ ದಿನಮಾನದಲ್ಲಿ ಹೆಣ್ಣೊಬ್ಬಳು ವಚನ ರಚನೆಯಂತಹ ಕಾರ್ಯಕ್ಕೆ ತೊಡಗ್ತಾಳ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ಅದು ಆಶ್ಚರ್ಯ ಪಡ್ತಕ್ಕಂಥ ಸಂಗತಿ. ನೋಡ್ರಿ, ಯಾವ ಹೆಣ್ಣಿಗೆ ನಾಲ್ಕು ಗೋಡೆಗಳ ಮಧ್ಯದಲ್ಲಿಯೇ ಬಂದಿಯಾಗಿಡಬೇಕು ಅಂತಕ್ಕಂಥ ಕಟ್ಟಳೆಗಳಿದ್ವು. ಅಂಥ ಸಂದರ್ಭದಲ್ಲಿ ಒಬ್ಬ ಹೆಣ್ಣು ದೇಶ ಸಂಚಾರಿಯಾಗಿ ಹೊರಟು ತನ್ನ ಅನುಭವಗಳನ್ನು ವಚನದ ಮೂಲಕ ಹೊರಹಾಕ್ತಾಳ ಅಂತಂದ್ರೆ ಇಷ್ಟು ಧೈರ್ಯ ಆ ಹೆಣ್ಮಗಳಲ್ಲಿತ್ತು ಅಂತಕ್ಕಂಥದ್ದು. ಹೀಗಾಗಿ ವಚನಕಾರರಲ್ಲಿ ಬಸವಣ್ಣನನ್ನು ನೀವು ಪ್ರಸಿದ್ಧ ವಚನಕಾರ ಅಂತ ಗುರುತಿಸಿದ್ರೆ, ವಚನಗಾರ್ತಿಯರಲ್ಲಿ ಅಕ್ಕ ಮಹಾದೇವಿಯನ್ನ ಶ್ರೇಷ್ಠ ವಚನಕಾರ್ತಿ ಅಂತ ಗುರುತಿಸ್ತಾರೆ. ಹೀಗಾಗಿ ಆ ಪ್ರಸಿದ್ಧ ವಚನಕಾರ್ತಿಯ ಕನ್ನಡದ ಮೊಟ್ಟ ಮೊದಲ ಕವಯತ್ರಿಯ ಮೂರು ವಚನಗಳನ್ನು ನೀವಿಲ್ಲಿ ಅಭ್ಯಾಸ ಮಾಡ್ತೀರಿ. ಆ ಮೂರು ವಚನಗಳನ್ನು ನೋಡುವ ಪೂರ್ವದಲ್ಲಿ ನಾವೇನದಲ್ಲ ಅಕ್ಕ ಮಹಾದೇವಿಯ ಪರಿಚಯವನ್ನು ಈ ಪಠ್ಯಕ್ಕನುಗುಣವಾಗಿ, ಅಕ್ಕ ಮಹಾದೇವಿಯ ಪರಿಚಯವನ್ನು ನೋಡಬೇಕು ಅಂತಂದ್ರೆ ಬಹಳ ದೊಡ್ಡ ಕೆಲಸ ಅದು. ಆದರೆ ನಾವಿಲ್ಲಿ ಪಠ್ಯಕ್ಕೆ ಎಷ್ಟು ಸಾಧ್ಯದನೋ ಅಷ್ಟನ್ನು ಮಾತ್ರ ನೋಡುವ ಕೆಲಸವನ್ನು ಮಾಡೋಣ. ಅಕ್ಕ ಮಹಾದೇವಿಯ ಕಾಲ 1160 ಅಂಥೇಳಿ. 12ನೇ ಶತಮಾನದ ಪ್ರಸಿದ್ಧ ವಚನಕಾರ್ತಿ ಈಕೆ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿಯವಳು. ಬಾಲ್ಯದಿಂದಲೇ ಶಿವನಲ್ಲಿ ಅಪಾರವಾದ ಭಕ್ತಿ ಇದ್ದ ಈಕೆಗೆ ಕೌಶಿಕನೆಂಬ ರಾಜನೊಡನೆ ಬಲವಂತದ ವಿವಾಹವಾಗುತ್ತದೆ. ಶಿವಭಕ್ತಿಗೆ ಅಡ್ಡಿಪಡಿಸಿದ ಅವನನ್ನು ತೊರೆದು ಕಲ್ಯಾಣಕ್ಕೆ ಸಾಗುತ್ತಾಳೆ. ಶರಣರೊಂದಿಗೆ ಆಧ್ಯಾತ್ಮಿಕ ಚರ್ಚೆಯಲ್ಲಿ ಪಾಲ್ಗೊಂಡು ನಂತರ ಶ್ರೀಶೈಲದ ಕದಲಿಯವನದಲ್ಲಿ ಐಕ್ಯಳಾದಳೆಂದು ಐತಿಹ್ಯ. ಲೌಕಿಕ ಬಂಧನದಲ್ಲಿ ಸಿಲುಕಿದ ಭಕ್ತನಿಗೆ ಮುಕ್ತಿ ಇಲ್ಲ. ಆತ್ಮ ಪರಮಾತ್ಮನಲ್ಲಿ ಒಂದಾದಾಗ ಅಂತಹ ಭಕ್ತನಿಗೆ ಭಯವಿಲ್ಲ, ಭವವಿಲ್ಲ. ಶರಣರ ಸಂಘದಿಂದ ಬದುಕು ಸಾರ್ಥಕ, ಇಲ್ಲದಿದ್ದರೆ ನಿರರ್ಥಕವೆಂಬ ಆಶಯಗಳನ್ನು ಪ್ರಸ್ತುತ ವಚನಗಳು ವ್ಯಕ್ತಪಡಿಸುತ್ತವೆ. ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಅಕ್ಕ ಮಹಾದೇವಿಯ ಜೀವನದ ಸಂಕ್ಷಿಪ್ತ ಪರಿಚಯವನ್ನು ಕೊಟ್ಟಿರ್ತಕ್ಕಂಥದ್ದು. ಆನಂತರ ಇಲ್ಲಿ ಕೊಟ್ಟಿರುವ ಮೂರು ವಚನಗಳ ಕುರಿತಾಗಿ ಒಂದು ಸ್ವಲ್ಪ ಒಂದೊಂದೇ ಒಂದು ಸಾಲುಗಳಲ್ಲಿ ಅವುಗಳ ಒಂದು ಸಾರಾಂಶವನ್ನು ಹೇಳ್ತಾರೆ. ಮೊದಲನೇ ವಚನ, ಲೌಕಿಕ ಬಂಧನದಲ್ಲಿ ಸಿಲುಕಿದ ಭಕ್ತನಿಗೆ ಮುಕ್ತಿ ಇಲ್ಲ. ಎರಡನೇದು, ಆತ್ಮ ಪರಮಾತ್ಮನಲ್ಲಿ ಒಂದಾದಾಗ ಅಂತಹ ಭಕ್ತನಿಗೆ ಭವವಿಲ್ಲ. ಭವ ಅಂದ್ರೆ ಹುಟ್ಟು. ಶರಣರ ಸಂಘದಿಂದ ಬದುಕು ಸಾರ್ಥಕ, ಇಲ್ಲದಿದ್ದರೆ ನಿರರ್ಥಕ ಅಂತಕ್ಕಂಥ ಒಂದು ಆಶಯವನ್ನು ಇಲ್ಲಿನ ವಚನಗಳು ವ್ಯಕ್ತಪಡಿಸ್ತಾವ ಅಂತಕ್ಕಂಥದ್ದು. ಮಕ್ಕಳ, ಇನ್ನೊಂದು ನನ್ನ ಒಂದು ಪರ್ಸ್ನಲ್ ಯೂಟ್ಯೂಬ್ ಚಾನಲ್ನಲ್ಲಿ ನಾ ಅಕ್ಕ ಮಹಾದೇವಿಯ ಒಂದು ಕಿರು ಪರಿಚಯವನ್ನು ಕೂಡ ಹಾಕೀನಿ. ನಿಮಗೆ ಅದರ ಲಿಂಕ್ ಕೂಡ ಕಳಿಸ್ತೀನಿ ನೋಡ್ರಿ. ಅದ್ರ ಜೊತೆ ಜೊತೆಗೇ ಅಕ್ಕ ಮಹಾದೇವಿಯ ಈ ವಚನಗಳ ಒಂದು ಅರ್ಥೈಸುವಿಕೆಯನ್ನು ಕೂಡ ನೀವು ಮಾಡ್ಕೊಳ್ರಿ ಅಂತಕ್ಕಂಥದ್ದು. ಯಾಕಂದ್ರೆ ಇದು ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೋಡ್ರಿ, ಇವತ್ತು ನಾವು ಅಕ್ಕ ಮಹಾದೇವಿಯ ಪರಿಚಯವನ್ನು ನೋಡಿ ಈಗ ಅಕ್ಕ ಮಹಾದೇವಿಯ ವಚನಗಳ ಆಶಯ ಏನು ಅನ್ನೋದನ್ನು.
ಪ್ರತಿ ವ್ಯಕ್ತಿಗೂ ಏಕಾಗ್ರಚಿತ್ತತೆ ಅತ್ಯವಶ್ಯಕ. ಬಾಹ್ಯ ಪ್ರಪಂಚದ ಸೆಳೆತಕ್ಕೆ ಸಿಕ್ಕಿ ಬದುಕನ್ನ ಯದ್ವಾ ತದ್ವಾ ನಡೆಸುವುದು ದುರಂತಕ್ಕೆ ನಾಂದಿ. ಉತ್ತಮರ ಒಡನಾಟದಿಂದ ಜೀವನದ ಗುರಿ ತಲುಪಲು ಸಾಧ್ಯ. ಗುರಿಗಳು ಸರಿ ಇದ್ದರೆ ಸಾಧನೆ ಮಹತ್ವದ್ದಾಗಿರುತ್ತದೆ. ನೋಡ್ರಿ, ಗುರಿಗಳು ಸರಿ ಇದ್ದರೆ ಸಾಧನೆಗಳು ಮಹತ್ವದ್ದಾಗಿರ್ತಾವ ಅಂತಕ್ಕಂಥದ್ದು. ಅಂದ್ರೆ ನಮ್ಮ ಗುರಿ ಸರಿ ಇರಬೇಕು. ಗುರಿಗಳು ಸರಿ ಇದ್ದಾಗ ಮಾತ್ರ ಸಾಧನೆಗಳು ಮಹತ್ವದ್ದಾಗಿರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಅದಕ್ಕೆ ದಯವಿಟ್ಟು ವಿದ್ಯಾರ್ಥಿಗಳೇ ಗಮನಿಸ್ರಿ, ಏನು ಅಂತಂದ್ರೆ ನಾವು ಉನ್ನತವಾದ ಗುರಿಯನ್ನ ಇಟ್ಕೊಳ್ಬೇಕು ಅಂತಕ್ಕಂಥದ್ದು. ಉನ್ನತವಾದ ಗುರಿಯನ್ನು ಹೊಂದಿದವರು ಮಾತ್ರ ಒಳ್ಳೆಯ ಗುರಿ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯ. ನೋಡಿ, ಇನ್ ಅಕ್ಕ ಮಹಾದೇವಿಯ ಮೊದಲನೆಯ ವಚನವನ್ನ ನಾವಿವತ್ತು ನೋಡೋಣ. ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ, ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ, ಚಿನ್ನದ ಕತ್ತಿಯಲ್ಲಿ ತಲೆ ಹೊಯ್ದಡೆ ಸಾಯದಿರ್ಪರೆ, ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದಡೆ ಜನನ ಮರಣ ಬಿಡುವುದೇ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥದ್ದು. ನೋಡ್ರಿ, ಏನ್ ಹೇಳ್ತಾರ ಇಲ್ಲಿ ಅಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಏಕಾಗ್ರಚಿತ್ತತೆ ಅವಶ್ಯಕ. ಬಾಹ್ಯ ಪ್ರಪಂಚದ ಸೆಳೆತಕ್ಕೆ ಸಿಲುಕಿ ಅಂದ್ರ ಹೊರಗೆ ಭಾಳ ಚಂದ ಐತಿ ಅಂತ ತಿಳ್ಕೊಂಡು ಅವ್ರು ಹಂಗ ಇವ್ರು ಹಿಂಗ ಅಂತ ತಿಳ್ಕೊಂಡ ಬಾಹ್ಯಾಕರ್ಷಣೆ ಅಂತ ಕರಿತಾರಲ್ಲ, ಬಾಹ್ಯದ ಅಂದ್ರ ಹೊರಗಿನ ಆಕರ್ಷಣೆಗೆ ಒಳಗಾಗಿ ನಮ್ಮ ಆಂತರಿಕ ಬದುಕನ್ನು ನಾವು ಕೆಡಿಸಿಕೊಳ್ಳುವುದು. ಆ ರೀತಿ ನೀವು ಮಾಡಬೇಡ್ರಿ, ಅದರಿಂದ ದುರಂತಕ್ಕೆ ನಾಂದಿ ಆಗ್ತದ ಅಂತ. ಅವ್ರು ಭಾಳ ಶ್ರೀಮಂತರದಾರ, ಅವ್ರು ಕಾರ್ ತೊಗೊಂಡಾರ, ಇವ್ರು ಭಾಳ ಶ್ರೀಮಂತರದಾರ, ಇವರು ಇಷ್ಟೆಲ್ಲ ಆಸ್ತಿ ಮಾಡ್ಯಾರ, ನಾವು ಹಂಗಾಗಬೇಕು, ನಾವು ಹಿಂಗಾಗಬೇಕು ಅಂತ ಹೊರಟ್ರಿ ಅಂತಂದ್ರೆ ಅದು ನಮ್ಮನ್ನು ದುರಂತಕ್ಕೆ ಒಯ್ತದ ಅಂತಕ್ಕಂಥದ್ದು. ಅದಕ್ಕೆ ಹೇಳ್ತಾರವರು, ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ. ನೋಡ್ರಿ, ಅದು ರತ್ನದ ಸಂಕೋಲೆಯಾಗಿದ್ದರೂ ಕೂಡ ಅದು ಅಡ್ಡಿಯಲ್ಲವೇ. ತೊಡರು ಅಂದ್ರೆ ಅಡ್ಡಿ, ಆತಂಕ ಅಂತ. ಅಂದ್ರೆ ಅದು ರತ್ನದಿಂದ, ರತ್ನ ಅಂದ್ರೆ ನಿಮ್ಗೆ ಗೊತ್ತೈತಿ, 9 ಮಹತ್ವದ ಬೆಲೆ ಬಾಳುವ ಹರಳುಗಳಲ್ಲಿ ಅದು ಒಂದು. ಮುತ್ತು, ರತ್ನ, ಹವಳ ಅಂತೀರಿಲ್ಲ, ನವರತ್ನಗಳು ಅಂತ ಏನು ಕರಿತೀರಿಲ್ಲ, ಅಂದರೆ ಜಗತ್ತಿನ ಅತ್ಯಂತ ಬೆಲೆ ಬಾಳುವ ವಸ್ತುಗಳಲ್ಲಿ ಅದು ಕೂಡ ಒಂದು. ಅಂಥ ರತ್ನ ಖಚಿತವಾಗಿರ್ತಕ್ಕಂಥ ಒಂದು ಬೇಡಿಯನ್ನು ತಯಾರು ಮಾಡ್ಯಾರ. ಸಂಕೋಲೆ ಅಂತಂದ್ರೆ ಬೇಡಿ. ಈಗ ಕಳ್ಳರ ಕೈಗೆ ಅದು ಬೇಡಿ ಹಾಕ್ತಾರ, ಮನ್ಯಾಗ ಎತ್ತುಗಳ ಕಾಲಿಗೆ ಸರಪಳಿ ಕಟ್ತಾರ, ಗೊತ್ತೈತೇನಿಲ್ಲ ನಿಮ್ಗೆ? ಅದಕ್ಕೆ ಸಂಕೋಲೆ ಅಂತ ಕರೀತಾರೆ. ಅದು ರತ್ನದಿಂದ ಮಾಡಿದ್ದ ಐತಿ ಅಂತಂದ್ರು. ಆ ರತ್ನದಿಂದ ಮಾಡಿರ್ತಕ್ಕಂಥ ಒಂದು ಸರಪಳಿ ಐತಿ, ರತ್ನದಿಂದ ಮಾಡಿರ್ತಕ್ಕಂಥ ಒಂದು ಬೇಡಿ ಐತಿ ಅಂತಂದ್ರೆ ಅದೇನು ನಮ್ಮನ್ನು ಕಟ್ಟಿ ಹಾಕುದಿಲ್ಲನ್ರಿ? ಕಟ್ಟಿ ಹಾಕುದು ಅದ್ರ ಗುಣ ಏನು? ಕಟ್ಟಕನ ಅದು ರತ್ನದರ ಇದ್ರೆ ಏನ, ಬಂಗಾರದಿದ್ರೆ ಏನ, ಬೆಳ್ಳಿದಿದ್ರೆ ಏನ, ಕೆಬ್ಬಣದಿದ್ರೆ ಏನ, ಅದ್ರ ಗುಣ ಏನು? ಕಟ್ಟಿ ಹಾಕ್ತಕ್ಕಂಥದ್ದೇ ಇಲ್ಲ. ಅದಕ್ಕೆ ರತ್ನದ ಸಂಕೋಲೆಯಾದಡೇನು ತೊಡರಲ್ಲವೇ. ತೊಡರು ಅಂತಂದ್ರೆ ಬಂಧನ ಅಥವಾ ಅಡ್ಡಿ ಅಂತ. ಅದು ನಮಗೆ ಅಡ್ಡಿ ಮಾಡ್ತದ ಇಲ್ಲ? ಕಾಲಿಗೆ, ನಮ್ಮ ಕಾಲಿಗೆ ನನ್ನ ಕಾಲಿಗೆ ಬಂಗಾರ ಚೈನ್ ಕಟ್ಟಿ ಅಲ್ಲಿ ಗೂಟ್ಗೆ ಹಾಕ್ಯಾರಂದ್ರೆ ನನಗೆ ಓಡಾಕ ಬರ್ತೈತೇನು? ಬಂಗಾರದೈತಿ ಚೈನ್ ಅಂತ ಖುಷಿ ಪಡಾಕ ಬರ್ತೈತೇನು? ಇಲ್ಲಲ್ಲ. ಬಂಗಾರದ ಸರಪಳಿಯಾದರೂ ಅದು ಅಡ್ಡಿಯೇ, ಅದು ತಡೆಯನ್ನುಂಟು ಮಾಡುವುದೇ, ಅದು ನಮಗೆ ಬಂಧನವೇ, ಅದು ನಮಗೆ ಸೆರೆ ಇದ್ದಂತೆಯೇ. ಆಮೇಲತ್ತ ಕೆಬ್ಬಣದ ಸರಪಳಿಯಾದರೂ ಅಷ್ಟೇ. ಅದಕ್ಕೆ ಬಂಗಾರ ಸೂಜಿ ಐತೆ ತೊಗೊಂಡು ಯಾರು ಕಣ್ಣಾಗ ಚುಚ್ಕೊಂತಾರೇನ್ರಿ? ಇಲ್ಲಲ್ಲ. ಅದಕ್ಕೆ ಶ್ರೀಮಂತಿಕೆ ಐತಿ, ಶ್ರೀಮಂತಿಕೆಯ ಹಿಂದೆ ಭೀಕರವಾಗಿರ್ತಕ್ಕಂಥ ನೋವು ಐತಿ ಅನ್ನುವುದನ್ನು ನಾವು ತಿಳ್ಕೋಬೇಕಿದಿಲ್ಲ. ಅದು ಬಿಟ್ಟು ಬರೀ ಶ್ರೀಮಂತಿಕೆ ಬಾಹ್ಯ ಒಂದು ಆಕರ್ಷಣೆಯನ್ನಷ್ಟ ನೋಡಿದೀವಂದ್ರೆ ನಾವು ಅದರಿಂದ ನೋವೇನದ ಅನ್ನೋದು ನಮಗೆ ಗೊತ್ತಾಗಬೇಕಲ್ಲ ಅಂತಕ್ಕಂಥದ್ದು. ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ. ಮುತ್ತಿನ ಬಲೆ, ಈಗ ಮೀನು ಹಿಡಿಯಾಕ ಒಂದು ಬಲಿ ಒಯ್ತಿರ್ತಾರೆ, ಹಂಗ ಮನುಷ್ಯರ ಮ್ಯಾಗ ಒಂದು ಬಲಿ ಹಾಕ್ತಾರೆ. ಆ ಬಲಿ ಮುತ್ತಿಂದ ಐತಿ, ಕಟ್ಟಿ ಹಾಕ್ಯಾರ, ಹಾಗಲಿ ನಮ್ಮನ್ನ ಅಂತೀವಿ. ಮುತ್ತಿನ ಬಲೆಯಾದರೂ ಕೂಡ ಅದು ನಮಗೆ ಬಂಧನವೇ ಅಂತಕ್ಕಂಥದ್ದು. ಚಿನ್ನದ ಕತ್ತಿಯಲ್ಲಿ ತಲೆ ಹೊಯ್ದಡೆ ಸಾಯದಿರ್ಪರೆ. ಬಂಗಾರದ ಖಡ್ಗ ಐತಿ ಅಂತ ತಿಳ್ಕೊಂಡ ಅದರಿಂದ ನಮ್ಮ ಕುತ್ತಿಗೆ ಕತ್ತರಿಸಿದ್ರೆ, ಹೊಯ್ದಡೆ ಅಂದ್ರೆ ಕತ್ತರಿಸಿದರೆ ನಾವು ಸಾಯಲಾರ್ದ ಬದುಕ್ತೀವಿ. ಖಡ್ಗ ಬಂಗಾರದಾದ್ರ ಏನ್ರಿ, ಬೆಳ್ಳಿದಾದ್ರ ಏನ, ರತ್ನದ್ದಾದ್ರ ಏನ, ಖಡ್ಗದ ಗುಣವೇನು? ಕತ್ತರಿಸಿ ಹಾಕ್ತಕ್ಕಂಥದ್ದೇ. ಹೀಗಿದ್ದಾಗ ಯಾವ ಎಷ್ಟೇ ಬೆಲೆ ಬಾಳುವ ಆಭರಣವಾದರೂ ಕೂಡ ಅದು ನಮಗೆ ಅಪಾಯವನ್ನು ತರ್ತಿತ್ತು ಅಂತಂದ್ರೆ ಅದು ನಮಗೆ ಬೇಡ. ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದಡೆ. ನೋಡ್ರಿ, ನಂದು ತಂದು ಆಸ್ತಿ ಪಾಸ್ತಿ ಎಲ್ಲ ನನಗ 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 ಅಂತೇಳಿ ನೀವು ಲೋಕದ ಭಜನೆಯ, ಲೋಕದ ಅಂದ್ರೆ ಈ ಜಗತ್ತಿನೊಳಗೆ ಆಶೆ ಆಮಿಷಗಳ ಭಜನೆಯನ್ನ ಮಾಡ್ತಾ ಕುಂತ್ರಿ. ದೇವರ ಭಜನೆ ಮಾಡಂಗಿಲ್ಲ ನೀವು. ಆಶೆ ಆಮಿಷಗಳು ನನಗ ಬೇಕು, ಎಲ್ಲ ನಂದ, ನನಗ ನನಗ ಅನ್ಕೊಂತ ಕುಂತ್ರಿ ಅಂತಂದ್ರೆ ನಿಮ್ಮನ್ನ ಸಾವು ಬಿಡ್ತದೇನು? ನೀವು ಮಹಲು ಮ್ಯಾಲ ಮಹಲು ಮಣಿ ಕಟ್ರಿ, ಬೇಕಾದಷ್ಟು ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡ್ರಿ, ಆದ್ರೆ ನಿನ್ನಂತೆ ಬರುದಿಲ್ಲ ಅಂತ ಸಾವು ಎಂದರೆ ಅಂದದನ್. ಜನನ ಮರಣ ಬಿಡುವುದೇ ಚೆನ್ನ ಮಲ್ಲಿಕಾರ್ಜುನ. ನೀನು ದೇವರ ಧ್ಯಾನವನ್ನ ಮಾಡಲಾರದೆ ಬರೀ ಆಶೆ ಆಮಿಷ ಹಣ ಸಂಪತ್ತು ಅಂತ ಕುಂತ್ರ ಸಾವು ನಿನ್ನ ಬಿಟ್ಟು ಹೋಗ್ತೈತೆ ಅಂತ ತಿಳ್ಕೊಂಡಿ ಏನು? ನೀನೇನು ಮಾಡಿದ್ರೂ ಸಾವು ನಿನ್ನನ್ನು ಬಿಡೋದಿಲ್ಲ. ಅದಕ್ಕೆ ಇರು ತನಕ ಒಳ್ಳೆಯದನ್ನ ಮಾಡು, ಇರುವವರೆಗೆ ಆಸೆ ಪಡಬೇಡ, ಆಮಿಷಕ್ಕೊಳಗಾಗಿ ಜೀವನವನ್ನ ನಾಶಗೊಳಿಸಿಕೊಳ್ಳಬೇಡ. ಇದ್ದುದರಲ್ಲಿಯೇ ಸಂತೃಪ್ತಿಯ ಬದುಕನ್ನ ಸಾಗು.
ಸಾಗಿಸಬೇಕು. ಬೇರೆಯವರ ಒಂದು ಆಕರ್ಷಣೆಯನ್ನು ನೋಡಿ ನಾವು ಕೂಡ ಆ ರೀತಿ ಆಗುವಂತಹದ್ದು ಆಗಬಾರ್ದು ಅಂತಕ್ಕಂಥದ್ದು. ಅದಕ್ಕೆ ಇರೋ ತನಕ ಪ್ರಪಂಚದೊಳಗೆ ಒಳ್ಳೆಯದರ ಧ್ಯಾನವನ್ನು ಮಾಡಿರಿ, ಒಳ್ಳೆಯದನ್ನೇ ಸ್ಮರಿಸಿಕೊಡ್ರಿ, ದೇವರ ಧ್ಯಾನವನ್ನು ಮಾಡಿರಿ. ಇದ್ದುದರಲ್ಲಿಯೇ ತೃಪ್ತಿ ಪಡ್ರಿ. ಬದುಕಿಗೆ ಹಣ ಬೇಡ ಅಂತಲ್ಲ, ಸಂಪತ್ತು ಬೇಡ ಅಂತಲ್ಲ, ಇದ್ದಷ್ಟು ಸಂಪತ್ತನ್ನು, ಭಗವಂತ ಕೊಟ್ಟಷ್ಟು ಸಂಪತ್ತಿನಲ್ಲಿಯೇ ಸಂತೃಪ್ತಿಯ ಬದುಕನ್ನು ನಡೆಸ್ರಿ. ನೀವು ಆಸೆಗೆ ಒಳಪಟ್ಟು ದುರಂತದ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಬೇಡಿ ಅಂತಕ್ಕಂಥದ್ದು. ಅದಕ್ಕೆ ಅಕ್ಕ ಮಹಾದೇವಿಯ ವಚನದ ಒಂದು ಶಬ್ದಗಳ ಅರ್ಥವನ್ನು ಕೊಡ್ತೀನಿ, ಆಮೇಲೆ ಸಾರಾಂಶದ ಒಂದು ಪ್ಯಾರಾವನ್ನು ನಿಮಗೆ ನೀಡ್ತೀನಿ. ವಚನಗಳನ್ನು ಓದ್ಕೊಡ್ರಿ, ಕಠಿಣ ಪದಗಳನ್ನು ನೋಡ್ರಿ, ಆಮೇಲೆ ಸಾರಾಂಶವನ್ನು ಬರೀರಿ. ದಯವಿಟ್ಟು ವಿದ್ಯಾರ್ಥಿಗಳೇ, ನಾನು ಮೊದಲು ಹೇಳಿದ ಹಾಗೆ ಮಾಡಿ. ಮುಂದಿನ ಎರಡು ವಚನಗಳನ್ನು ಮುಂದಿನ ಪೆಡಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಧನ್ಯವಾದಗಳು.